ಇವರ ಮಾತನ್ನ ಕೇಳ್ತಾ ಇದ್ರೆ ನಾವು ಯಾವುದೋ ಲೋಕದಲ್ಲಿ ವಿಹರಿಸೋದಕ್ಕೆ ಶುರು ಮಾಡ್ತೀವಿ. ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡ್ಕೊಂಡಿರುವಂತಹ ನಮ್ಮೆಲ್ಲರ ನೆಚ್ಚಿನ ಕಲಾವಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಶ್ರೀಮತಿ ಸುಧಾ ಬರ್ಗೂರ್ ಮ್ಯಾಮ್, ನಿಮಗೆ ಆತ್ಮೀಯವಾದ ಸ್ವಾಗತ. ಹಾಗೆ ಡಾಕ್ಟರ್ ಮಂಜುನಾಥ ಗಂಗಾಧರ ಅವರು, ಹೆಚ್ಚುವರಿ ಕಾರ್ಮಿಕ ಆಯುಕ್ತರು, ಕೈಗಾರಿಕಾ ಸಂಬಂಧಗಳು, ಕರ್ನಾಟಕ ಸರ್ಕಾರ. ಡಾಕ್ಟರ್ ಮಂಜುನಾಥ ಗಂಗಾಧರ ಅವರು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ಅತಿಥಿಗಳಿಗೆ. ರಾಬರ್ಟ್ ಕುಟಿನ್ ಅವರು, ಅಧ್ಯಕ್ಷರು, NIPM Karnataka chapter. ಬರ್ಲಿ ಜೋರಾದ ಚಪ್ಪಾಳೆ. ಇದೀಗ ನಮ್ಮ ಇವತ್ತಿನ ವೇದಿಕೆಗೆ ಮತ್ತಷ್ಟು ಕಳೆ ಬಂದಿದೆ, ಮತ್ತೊಮ್ಮೆ ಕಳೆ ಬಂದಿದೆ ನಮ್ಮ ಈ ಮುಖ್ಯ ಅತಿಥಿಗಳ ಮೂಲಕ. ಸೊ ಇವರ ಮಾತುಗಳನ್ನ ಕೇಳೋದಕ್ಕೆ ಮತ್ತಷ್ಟು ಒಂದ್ ರೀತಿ ರುಚಿ ಅಭಿರುಚಿಯ ಸ್ವಾದವನ್ನ ಸವಿದಷ್ಟೇ ಖುಷಿ ಆಗ್ತಾ ಇದೆ.
ಶುಭ ಸಂಜೆ. ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತರಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ಸರ್ ಮತ್ತು ಸುಧಾ ಬರ್ಗೂರ್ ಮೇಡಮ್ ಮತ್ತು ರಾಬರ್ಟ್ ಕುಟಿನವ್ರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಹಾರ್ದಿಕ ಸ್ವಾಗತಗಳು. ಡಾಕ್ಟರ್ ಮಂಜುನಾಥ್ರವ್ರ ಬಗ್ಗೆ ಹೇಳಬೇಕಂತಂದರೆ ಪ್ರಥಮವಾಗಿ ನಾವು ಅವ್ರ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಇಷ್ಟಪಡ್ತೀನಿ. ತಮಗೆಲ್ರಿಗೂ ಇಲ್ಲಿರ್ತಕ್ಕಂಥ HR ಫ್ರೆಟರ್ನಿಟಿಯಲ್ಲಿ ಇರ್ತಕ್ಕಂಥವ್ರಿಗೆ ಎಲ್ರಿಗೂ ಗೊತ್ತಿದೆ, ಡಾಕ್ಟರ್ ಮಂಜುನಾಥ್ರವರು ಹೆಚ್ಚುವರಿ ಕಾರ್ಮಿಕ ಆಯುಕ್ತರು. ಅವರು ಮೂಲತಃ ಬೆಂಗಳೂರಿನ ಬಾಣಸವಾಡಿಯವರು. ಅವರ ತಂದೆಯವರು, ವಿಶೇಷತೆ ಏನಂದರೆ ಅವರ ತಂದೆಯವರು ವೃತ್ತಿಯಲ್ಲಿ ಕಿರ್ಲೋಸ್ಕರ್ ಎಲೆಕ್ಟ್ರಿಕಲ್ ಕಾರ್ಮಿಕರಾಗಿ ಕಾರ್ಯವನ್ನು ನಿರ್ವಹಿಸಿ ನಂತರ ಮೇಲ್ವಿಚಾರಕರಾಗಿ ನಿವೃತ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ಇದು ನಿಜಕ್ಕೂ ಒಂದು ಹೆಮ್ಮೆ. ಅವರು ಇವತ್ತು ಒಬ್ಬರು ಕಾರ್ಮಿಕ ಇಲಾಖೆಯಲ್ಲಿ ಅತ್ಯುನ್ನತವಾದ ಒಂದು ಪದವಿಯಾದಂಥ ಕಾರ್ಮಿಕ ಆಯುಕ್ತರಾಗಿ ಇವತ್ತು ಅವರು ಬೆಳೆದಿದ್ದಾರೆ. ನಿಜಕ್ಕೂ ಇದೊಂದು ನಮಗೆ ಹೆಮ್ಮೆಯ ವಿಷಯ. ಸೊ ಅವರು ಒಬ್ಬರು ಕಾರ್ಮಿಕ ಆಯುಕ್ತರನ್ನೋದಕ್ಕಿಂತ ಹೆಚ್ಚಿನದಾಗಿ ಇಲ್ಲಿ ನಾನು ವಿಶೇಷವಾಗಿ ಅವ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ಏನಂದರೆ, ಅವರು ಕನ್ನಡ ಐಚ್ಛಿಕ ವಿಷಯದಲ್ಲಿ BA ಮುಗಿಸಿದ್ದಾರೆ. ಹೆಚ್ಚಿನದಾಗಿ ಅವರು 3 ಗೋಲ್ಡ್ ಮೆಡಲನ್ನು ತಗೊಂಡಿದ್ದಾರೆ. ಇದು ನಿಜಕ್ಕೂ ನಮಗೆಲ್ರಿಗೂ ಹೆಮ್ಮೆ ಆದಂಥ ವಿಷಯ. ಅದೇ ರೀತಿ ಅವರು ಸ್ನಾತಕೋತ್ತರ ಪದವಿಯನ್ನು ಅರ್ಥಶಾಸ್ತ್ರದಲ್ಲಿ ಮುಗಿಸಿದ್ದಾರೆ. 2011ರಲ್ಲಿ ದೇಶದ ಪ್ರತಿಷ್ಠಿತ ಕಾಲೇಜಾದಂಥ ನ್ಯಾಷನಲ್ ಕಾಲೇಜಿನಲ್ಲಿ PhDಯನ್ನು ಅವರು 2 ವರ್ಷ ಸಬಾಟಕಲ್ ಲೀವನ್ನು ತಗೊಂಡು PhDಯನ್ನು 2011ರಲ್ಲಿ ಕಾರ್ಪೊರೇಟ್ ಕೋಡ್ ಆಫ್ ಕಂಡಕ್ಟ್, ಕಾರ್ಪೊರೇಟ್ ಕಾರ್ಮಿಕ ಸಂಹಿತೆ ಈ ಒಂದು ವಿಷಯದಲ್ಲಿ ಅವರು PhDಯನ್ನು ಮುಗಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿ ಹೆಮ್ಮೆ ಪಡ್ತೇನೆ. ಅವರಿಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಫೆಲೋಶಿಪ್, ಪ್ರಮುಖವಾಗಿ RDW ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ILOದಲ್ಲಿ 2017ರಲ್ಲಿ ಜಿನೋದಲ್ಲಿ ಒಂದು ಪ್ರಶಸ್ತಿನೂ ಕೂಡ ಪಡ್ಕೊಂಡಿರ್ತಾರೆ. ಸೊ ಇದೆಲ್ಲದಕ್ಕಿಂತ ಹೆಚ್ಚಿನದಾಗಿ ಮಂಜುನಾಥ್ರವರು ಹೆಚ್ಚುವರಿ ಕಾರ್ಮಿಕ ಆಯುಕ್ತ ಎನ್ನುವುದಕ್ಕಿಂತ ಹೆಚ್ಚಿನದಾಗಿ ಸ್ವಾರಸ್ಯಕರ ಸಂಗತಿ ಅವ್ರ ಬಗ್ಗೆ ಏನಂದರೆ, ಕನ್ನಡ ಸಾಹಿತ್ಯದ ಬಗ್ಗೆ ಅವರಿಗೆ ಇರ್ತಕ್ಕಂಥ ಒಲವು, ಅಭಿರುಚಿ ಅವರು ಹೆಚ್ಚಿನದಾಗಿ ಹೊಂದಿದ್ದಾರೆ. ಕನ್ನಡದ ಬಗ್ಗೆ ಅವ್ರಿಗಿರುವ ಒಲವು, ಸದಭಿರುಚಿ ಅವಿಸ್ಮರಣೀಯವಾದದ್ದು. ಒಂದು ವೈಶಿಷ್ಟ್ಯತೆ ಏನಪ್ಪ ಅಂತಂದರೆ, ತಮ್ಮ ಕಾಲೇಜು ದಿನಗಳಲ್ಲೇ ಕೂಡ ಅವರು ಸಾಹಿತ್ಯದ ಬಗ್ಗೆ ಹೆಚ್ಚಿನ ಒಲವನ್ನು ಹೊಂದಿದ್ದರು. ಅಲ್ಲದೆ ದಿಗ್ಗಜ ಕವಿಗಳಾದ KS Nisar Ahmed ಮತ್ತು GS Shivarudrappa ಅವರನ್ನು ಕೂಡ ಒಡನಾಟವನ್ನು ಹೊಂದಿದ್ರು ಅಂತ ಹೇಳಲಿಕ್ಕೆ ಈ ಒಂದು ಸಂದರ್ಭದಲ್ಲಿ ನಾನು ಬಯಸ್ತೇನೆ. ಅವರು ಯಾವುದೇ ಒಂದು ಕೈಗಾರಿಕೆಯ ಪ್ರಗತಿ, ಅಭಿವೃದ್ಧಿ ಮತ್ತು ಔದ್ಯೋಗಿಕ ಸಂಬಂಧವನ್ನು ಇದು ಹೆಚ್ಚಿನಾಗಿ ಅವಲಂಬಿಸಿರುತ್ತೆ. ಡಾಕ್ಟರ್ ಮಂಜುನಾಥ್ರವರು ಈ ಒಂದು ನಿಟ್ಟಿನಲ್ಲಿ ಅವರು ಒಬ್ಬ ಪ್ರೊಫೆಷನಲ್ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಪ್ರತಿಯೊಂದು ಇಲ್ಲಿ ನಿಮಗೆಲ್ಲ ಗೊತ್ತಿರ್ತದೆ, ಅವ್ರು ಎಷ್ಟೊಂದು ಕ್ಲಿಷ್ಟಕರವಾದ ಸಂಗತಿಗಳನ್ನು, ಸಮಸ್ಯೆಗಳನ್ನು, ಒಡಂಬಡಿಕೆಗಳನ್ನು ಯಾವ ರೀತಿ ಅವರು ಸುಲಲಿತವಾಗಿ ಬಗೆಹರಿಸಿ, ಇರ್ತಕ್ಕ ಡಿಸ್ಪ್ಯೂಟ್ಗಳನ್ನು ಬಗೆಹರಿಸಿ ಅವರು ಯಾವ ರೀತಿ ಒಂದು ಕಾರ್ಖಾನೆಗಳ ಶ್ರೇಯೋಭಿವೃದ್ಧಿಗೆ ಅವರು ಶ್ರಮವಹಿಸಿ ಅದೊಂದು ಉತ್ಸಾಹ, ಒಂದು ಪ್ಯಾಷನ್ ಆಗಿ ಕೆಲಸ ಮಾಡ್ತಾರೆ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವರು ನನಗೊಂದು ಉದಾಹರಣೆನ ಒಂದು ನಿಮಿಷದಲ್ಲಿ ಹೇಳ್ತೇನೆ. ಏನಂತಂದರೆ, ನಮ್ಮಲ್ಲಿ ನಾನು ವಿಸ್ಟ್ರಾನ್ ಕಾರ್ಖಾನೆಯಲ್ಲಿ 2020ರಲ್ಲಿ ಕೆಲಸ ಮಾಡ್ತಾಯಿದ್ದೆ. ಒಂದು ನಿಮಗೆಲ್ಲ ಗೊತ್ತಿದೆ, ಅದು ಜಾಗತಿಕ ಮಟ್ಟದಲ್ಲಿ ಒಂದು ದೊಡ್ಡ ಗಲಾಟೆ ಆಯಿತು. ಆ ಸಂದರ್ಭದಲ್ಲಿ ನಿಮಗೆಲ್ಲ ಗೊತ್ತಿರಬೇಕು, ಕಾರ್ಮಿಕ ಅಧಿಕಾರಿಗಳು ಕಾರ್ಖಾನೆಗೆ ಬರ್ತಾರೆ ಅಂತಂದರೆ ಪ್ರತಿಯೊಬ್ಬರಿಗೂ ಹೊಟ್ಟೆ ಒಳಗಡೆ ಹುಳ ಶುರು ಆಗುತ್ತೆ. ಯಾಕೆಂದರೆ ಯಾಕೆ ಬರ್ತಾರಪ್ಪ ಇವರು, ಏನು ಇನ್ಸ್ಪೆಕ್ಷನ್ ಮಾಡ್ಲಿಕ್ಕೆ ಬರ್ತಾರೆ, ಏನೋ ತಪ್ಪು ಹುಡುಕ್ಲಿಕ್ಕೆ ಬರ್ತಾರೆ ಅಂತ. ನಿಜಕ್ಕೂ ಅವರೊಂದು ಸೆಮಿನಾರ್ನ ಆರ್ಗನೈಸ್ ಮಾಡಿದರು ಹೊಸಕೋಟೆನಲ್ಲಿ ಒಂದು ಹೋಟೆಲ್ನಲ್ಲಿ. ರಾತ್ರಿ 11 ಗಂಟೆಗೆ ಮುಗೀತು. ನಾನು ಒಂದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ. ರಾತ್ರಿ 12 ಗಂಟೆಯಲ್ಲಿ ವಿಶ್ವನಾಥ್, ನಿಮ್ಮ ಫ್ಯಾಕ್ಟ್ರಿನ ನಾನು ವಿಸಿಟ್ ಮಾಡಬೇಕು, ಒಂದು ಈ ಥರ ಇನ್ಸಿಡೆಂಟ್ ಆಗಿದೆ, ನಿಮ್ಮ ವರ್ಕರ್ಸ್ ಜೊತೆ ಎಲ್ಲ ಮಾತಾಡಬೇಕು. ರಾತ್ರಿ 12 ಗಂಟೆಯಲ್ಲಿ ಕೊರೆಯುವ ಚಳಿಯಲ್ಲಿ ರಾತ್ರಿ 2 ಗಂಟೆವರೆಗೂ ಬಂದವರು ನಮ್ಮ ಕಾರ್ಮಿಕರನ್ನು ಉದ್ದೇಶಿಸಿ ಅವ್ರ ಜೊತೆಗೆ ಅವರಿಗೆ ಸೂಚನೆ ಸಲಹೆಗಳನ್ನು ನೀಡಿ, ಇದಾದಮೇಲೆ ರಾತ್ರಿ 2 ಗಂಟೆವರೆಗೂ ಇದ್ಬಿಟ್ಟು ಅವರಿಗೆಲ್ಲ ಒಂದು ಸಲಹೆಗಳನ್ನು ಕೊಟ್ಟು, ನಿಜಕ್ಕೂ ಸರ್ ಅದೆಲ್ಲ ಧನ್ಯವಾದಗಳು. ಅದನ್ನೆಲ್ಲ ನೆನ್ಪು ಮಾಡಿಕೊಂಡ್ರೆ ನೀವು ಒಂದು ಪ್ಯಾಷನಾಗಿ ತೊಗೊಂಡಿದ್ದೀರಾ, ಹೆಚ್ಚಾಗಿ ನೀವು ಒಬ್ಬ ಅಧಿಕಾರಿಯಿಂದ ನಿಮ್ಮ ಸರಳತೆ ಇಲ್ಲಿ ಎತ್ತಿ ತೋರಿಸುತ್ತೆ. So hats off to you. So ಈ ಒಂದು ಕಾರ್ಯಕ್ರಮಕ್ಕೆ ನಾನು ಮತ್ತೊಮ್ಮೆ ನಿಮಗೆ ಸ್ವಾಗತವನ್ನು ಬಯಸ್ತೇನೆ. ಧನ್ಯವಾದಗಳು ಸರ್. ಸೊ ಅದೇ ರೀತಿಯಾಗಿ ಸುಧಾ ಬರ್ಗೂರ್ ಮೇಡಮ್ ಬಗ್ಗೆ ತಮಗೆ ಪರಿಚಯ ಮಾಡೋದು ನಿಜಕ್ಕೂ ಇದೊಂದು ಸೌಭಾಗ್ಯ ಅಂದ್ಕೊಳ್ತೀನಿ. ನಿಮಗೆಲ್ಲ ಗೊತ್ತಿರಬೇಕು, ಹೆಚ್ಚಿನದಾಗಿ ಅವ್ರ ಪರಿಚಯ ಇಡೀ ಜಗತ್ತಿಗೆ ಗೊತ್ತಾಗಿದೆ. ಸೊ ಅವರು ಎಲ್ಲ ಎಷ್ಟು ಕನ್ನಡದ ಬಗ್ಗೆ ಅವ್ರದ್ದು ಇರ್ತಕ್ಕಂಥ ಆಳ, ಅವ್ರಿಗಿರ್ತಕ್ಕಂಥ ಕಲೆ ಬಗ್ಗೆ ಇರ್ತಕ್ಕಂಥ ಅವ್ರಿಗಿರ್ತಕ್ಕಂಥ ಆಸಕ್ತಿ, ಅವರು ಮಾಡಿರ್ತಕ್ಕಂಥ ನಗೆ ಹಬ್ಬಗಳು, ಕಾರ್ಯಕ್ರಮಗಳು ದೇಶ ವಿದೇಶಗಳಲ್ಲೂ ಕೂಡ ಜನಮನ್ನಣೆಯನ್ನು ಪಡ್ಕೊಂಡಿದೆ. ಅವರು ವಿಶ್ವಖ್ಯಾತಿಯನ್ನು ಕೂಡ ಪಡೆದಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ನಾನು ಕೊಡ್ತೇನೆ. ರಾಬರ್ಟ್ ಕುಟ್ಟಿನ್ ಅಂತ ಅವರು ನಮ್ಮ ಈ ಒಂದು NAPM ಚಾಪ್ಟರ್ನ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯ ಆದರದ ಸ್ವಾಗತವನ್ನು ಕೊಡ್ತೇನೆ. Thank you sir.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.